ಹೌದು, ಸನ್ ಆಫ್ ಮುತ್ತಣ್ಣ ಮೊನ್ನೆ ತಾನೇ ರಿಲೀಸ್ ಆಯಿತು. ಒಂದು ಒಳ್ಳೆ ಎಮೋಷ್ನಲ್ ಸಬ್ಜೆಕ್ಟ್, ಅದೂ ಚೆನ್ನಾಗಿ ರೀಚ್ ಆಗ್ತಾ ಇದೆ. ಫ್ಯಾಮಿಲಿ ಎಲ್ಲ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ನಮ್ಮ ಫುಲ್ ಮೀಲ್ಸ್ ಸಿನಿಮಾ ಇದು ಒಂಥರ family entertainer, mixture of emotions ಮತ್ತು ತುಂಬ ಪ್ರೀತಿ ಮೇಲೆ, ಲವ್ಗೆ ತುಂಬ ಪ್ರಾಮುಖ್ಯತೆ ಇದೆ. ಸೊ ಖುಷಿ ಆಗ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಜನರು ಏನು ಮೇಡಮ್ ಎಲ್ಲಿ ನೋಡಿದ್ರು ನೀವೇ ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. I am lucky enough to be associated with the team.
ಖುಷಿಯಾಗಿದ್ದಾರೆ.
ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ sir. And I have to talk about music also. Guru sir ಜೊತೆ ನಾವು ಅಸೋಸಿಯೇಟ್ ಆಗಿರೋದಕ್ಕೆ ನಿಜವಾಗ್ಲೂ ನಮಗೆ ಒಂಥರ ಲಕ್ ಅಂತ ಹೇಳಬೇಕು. ಯಾಕಂದರೆ ಎಲ್ಲರಿಗೂ ಆ ಆಪರ್ಚುನಿಟಿ ಸಿಕ್ಕಿಲ್ಲ. ಸಾಕಷ್ಟು ವರ್ಷಗಳಿಂದ ಅವರು ಸಿನಿಮಾಗಳದೇ ನಾವೊಂದು ವಿಡಿಯೋ ಕೂಡ ಇದು ಮಾಡಿದ್ವಿ, ರಿಲೀಸ್ ಮಾಡಿದ್ವಿ, ವೇರ್ ಅವರಷ್ಟು ಸಿನಿಮಾಗಳು ತಗೊಳ್ದೆ ತುಂಬ ಚೂಸಿಯಾಗೆ ಸೆಲೆಕ್ಟ್ ಮಾಡ್ತಾಯಿದ್ರು ಸಬ್ಜೆಕ್ಟ್ಸ್ ಎಲ್ಲ. ಇವಾಗ ನಮ್ಮ ಲಕ್, ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. I am excited.
ಆ ಕ್ಯಾಸೆಟ್ ಮೆಮೊರೀಸ್ ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ನೋಡಿದ್ವಿ. ಸೊ ಈಗ ನಿಮ್ಮ ಸಿನಿಮಾದಿಂದ ಬರ್ತಿದೆ, ಸೊ ನಿಮ್ಗೆ ಯಾವ ತರ ಫೀಲ್ ಆಗುತ್ತೆ?
ನನಗೂ ಒಂಥರ ಸರ್ಪ್ರೈಸ್ ಆಯಿತು ಲಿಖಿತ್ ತೋರಿಸಿದಾಗ. ಇದು ನಮಗೂ ಗೊತ್ತಿರಲಿಲ್ಲ ಈ ಪ್ಲ್ಯಾನು. ನಾವು ಸ್ಕೂಲ್ ಟೈಮಲ್ಲಿ
ಚಿಕ್ಕ ಮಕ್ಳು ಅಂದ್ರೆ 1ರಿಂದ 8ನೇ ಕ್ಲಾಸ್ವರೆಗೂ ಚಿಕ್ಕ ಮಕ್ಕಳೇ ನಾವು.
ಹೋಗಿ ಇವಾಗ ಒಂದು 10 ವರ್ಷ ಆಗುತ್ತೆ ಅಷ್ಟೇ ಹೋಗಿ ಕ್ಯಾಸೆಟು.
ಹೌದು ಹೌದು, ಟೇಪ್ ರಿಕಾರ್ಡ್ರಲ್ಲಿ ಕ್ಯಾಸೆಟ್ ಹಾಕೊಂಡು ಡಾನ್ಸ್ ಪ್ರಾಕ್ಟೀಸ್ ಮಾಡಿದ ನೆನಪು ನನಗೆ. ಸೊ ಆ ನಾಸ್ಟಾಲ್ಜಿಯಾ ಫೀಲ್ನ ತಿರ್ಗಾ ವಾಪಸ್ಸು ಟೇಪ್ ರಿಕಾರ್ಡರಲ್ಲಿ ಇವತ್ತು ಹಾಡು ಕೇಳಿದ್ದು ನಂಗೆ ನಿಜವಾಗ್ಲೂ ಸಖತ್ ಒಂಥರ ರಿಫ್ರೆಶಿಂಗ್ ಆಗಿತ್ತು. ಸೊ ಒಂದು ಹೊಸ ಐಡಿಯಾ, ಹೊಸ ಪ್ರಮೋಷನ್ ಮುಖಾಂತರ ನಾವು ಬರ್ತಾ ಇದ್ದೀವಿ. ಇವತ್ತಿಂದ ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜನರಿಗೆ ಖಂಡಿತ ಇದೊಂದು ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಆಗಿರ್ಬೋದು, ಲವ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು. It's a rom com genre also. ಒಳ್ಳೆ ಟೆಕ್ನಿಷಿಯನ್ಸು, ಒಳ್ಳೆ ಆ್ಯಕ್ಟರ್ಸು ಎಲ್ಲರೂ ಒಂದು ಕಾಂಬಿನೇಷನಲ್ಲಿ, ಒಂದು ಕೊಲ್ಯಾಬ್ರೇಷನಲ್ಲಿ ಮಾಡಿದ್ದೀವಿ. ಸೊ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದುಬಿಟ್ಟು ನವೆಂಬರ್ 21 ನಾವು ಬರ್ತಿದ್ದೀವಿ, ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ನಮ್ಮ ಫುಲ್ ಮೀಲ್ಸ್ ಚಿತ್ರದ ಹಾಡು ಬಿಡುಗಡೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರೋದು ತುಂಬ ಖುಷಿ ಆಗ್ತಿದೆ. Thank you for coming. ನನ್ನ ಪಾತ್ರದ ಬಗ್ಗೆ ಮಾತಾಡಬೇಕಾದ್ರೆ, ಈಗ ಸರ್ ಹೇಳ್ದಂಗೆ ಲಿಖಿತ್ ಮತ್ತು ತೇಜಸ್ವಿನಿ, ಖುಷಿ ಅವ್ರ ಫುಲ್ ಮೀಲ್ಸಲ್ಲಿ ನನ್ನ ಪಾತ್ರ ಉಪ್ಪಿನಕಾಯಿ ಥರ. ಅಂದರೆ ಉಪ್ಪಿನಕಾಯಿ ಹೇಗೆ ಮಜಾ ಕೊಡುತ್ತೋ ಆ ಥರ ನಾನು ಅವ್ರ ಫುಲ್ ಮೀಲ್ಸಲ್ಲಿ ಬಂದು ಒಂಥರ ಒಂದು ಮಜಾ ಕೊಡೋ ಥರ ಒಂದು ಪಾತ್ರ ಇದು. ಸಾಮಾನ್ಯವಾಗಿ ಹೀರೋ ಹೀರೋಯಿನ್ ಲವ್ ಸ್ಟೋರಿ ಇರಬೇಕಾದ್ರೆ ಮೂರನೇ ವ್ಯಕ್ತಿ ಬಂದಾಗ ಅದು ಲವ್ ಸ್ಟೋರಿ ಆಗುತ್ತೆ. ಸೊ ಆ ಥರ ಒಂದು ಕ್ಯಾರೆಕ್ಟರ್ ಎಂಟ್ರಿ ಬಂದಾಗ ಏನಾಗುತ್ತೆ, ಅವ್ರ ಲವ್ ಸ್ಟೋರಿಯಲ್ಲಿ ಕಾಂಪ್ಲಿಕೇಶನ್ಸ್ ಇರ್ಬೋದು, ಕಾಂಪಿಟೇಷನ್ ಇರ್ಬೋದು, ಇಲ್ಲಾಂದರೆ ಅವ್ರ ಲವ್ ಇದರಲ್ಲಿ ಏನು ಮತ್ತೆ ಎಮೋಷನ್ಸ್ ಎಕ್ಸ್ಟ್ರಾ ಏನಾದರೂ ಡೀಪಾಗಿ ಎಮೋಷನ್ಸ್ ಕ್ರಿಯೇಟ್ ಆಗುತ್ತಾ ಅನ್ನೋದೇ ಈ ಕ್ಯಾರೆಕ್ಟರಿಂದ ಅಲ್ಲಿ ರಿಜಿಸ್ಟರ್ ಆಗುತ್ತೆ. ಸೊ ಆ ಥರ ಒಂದು ಪಾತ್ರ. ನೆಗೆಟಿವ್ ಶೇಡ್ ಅಂತೂ ಏನೂ ಇಲ್ಲ ಇದರಲ್ಲಿ. It's a happy go lucky character ಅನ್ಬೋದು.
ಅಫ್ಕೋರ್ಸ್ ಸೆಕೆಂಡ್ ಹಾಫಲ್ಲಿ ಈ ಕ್ಯಾರೆಕ್ಟರಿಂದ ಅವ್ರ ಲವ್ ಸ್ಟೋರಿಯಲ್ಲಿ ಏನಾಗುತ್ತೆ, ನಮ್ಮ ಮೂರು ಜನರ ಮಧ್ಯದಲ್ಲಿ ಲವ್ ಸ್ಟೋರಿ ಇರುತ್ತಾ, ಇಲ್ಲಾಂದರೆ ಫ್ರೆಂಡ್ಶಿಪ್ ಇರುತ್ತಾ, ಎಂಡಲ್ಲಿ ಫ್ರೆಂಡ್ಸ್ ಆಗಿರ್ತೀವಾ ಇರ್ತೀವಾ, ಇಲ್ಲಾಂದರೆ ಮದುವೆ ಆಗುತ್ತಾ ಅನ್ನೋದೇ ಈ ಕ್ಯಾರೆಕ್ಟರಿಂದ ಅದು ಎಂಡಿಗೆ ಆ ಥರ ಬರುತ್ತೆ.